ಹಿರಿಯ ನಾಗರಿಕರ ಪೋಷಣೆ ಪಾಲನೆ, ಪೋಷಕರು ಮತ್ತು ಹಿರಿಯ ನಾಗರಿಕರ ಪೋಷಣೆ ಪಾಲನೆ ಕಾಯ್ದೆ 2007 ಕೇಂದ್ರ ಸರ್ಕಾರ ತಂದಿದೆ. ಇದು ಈಗ ತಂದಿದ್ದಲ್ಲ, 2007ರಲ್ಲೇ ತಂದಂಥದ್ದು. ಇದರಲ್ಲಿ ಏನಪ್ಪ ಹೇಳುತ್ತೆ? ಹಿರಿಯ ನಾಗರಿಕರನ್ನ, ತಂದೆ ತಾಯಿಯರನ್ನ ಮಕ್ಕಳಾದವರು ಪೋಷಣೆ ಮಾಡಬೇಕು, ಅವ್ರಿಗೆ ಆಹಾರ ಕೊಡಬೇಕು, ಅವ್ರಿಗೆ ಮೆಡಿಸನ್ ಕೊಡಬೇಕು, ಅವ್ರನ್ನ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗ್ಬೇಕು ಅಗತ್ಯ ಬಿದ್ದಾಗ, ಮತ್ತು ಅವ್ರಿಗೆ ಸ್ವಲ್ಪ ನೆಮ್ಮದಿಯನ್ನು ಕೊಡುವಂಥದ್ದು. ಏನಾದರೂ ಹಿಂಸೆ ಕೊಟ್ಟು ಆಹಾರ ಕೊಡ್ದೇ, ಅವ್ರಿಗೆ ಮೆಡಿಸನ್ನು ದುಡ್ಡು ಕೊಡ್ದೇ ಇದ್ದಾಗ ತಂದೆ ತಾಯಿಗಳಿಗೆ ಅನುಕೂಲ ಆಗಲಿ ಅಂತಲೇ ಈ ಕಾಯ್ದೆ ಮಾಡಿದ್ದಾರೆ. ಈ ಕಾಯ್ದೆನ ಅವರು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲೇ ಬಗೆಹರಿಸ್ಕೊಳ್ಬೇಕು. ಯಾರೇ ಆಗಿರಲಿ ಮಕ್ಕಳು, ಇವತ್ತು ಎಷ್ಟೋ ಜನ ತಂದೆ ತಾಯಿಯನ್ನು ನೋಡುವಂಥದ್ದು ಕಡಿಮೆ ಆಗೋಗಿದೆ. ಅಂಥವ್ರಿಗೆ, ಅವರು ತಂದೆ ತಾಯಿಗೆ ಆಹಾರ ಕೊಡ್ದೇ, ಮೆಡಿಸನ್ನು ಕೊಡ್ದೇ ಇರುವಂಥವ್ರಿಗೆ, ಅವ್ರಿಗೆ ಆಸ್ತಿಯಲ್ಲಿ ಪಾಲಿಲ್ಲ, ತಂದೆ ತಾಯಿಯ ಆಸ್ತಿಯಲ್ಲಿ ಪಾಲಿಲ್ಲ, ಕೊಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಕೊಟ್ಟು ಅವರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗಿದರೆ ಅದನ್ನು ರದ್ದುಪಡಿಸುವಂತಹ ಒಂದು ಅನುಕೂಲವನ್ನು ಕಾನೂನಿನಲ್ಲಿ 2007 ಹಿರಿಯ ನಾಗರಿಕರ ಪೋಷಕರ ನಿರ್ವಹಣೆ ಕಾಯ್ದೆ ಅದರಲ್ಲಿ ಅಳವಡಿಸಲಾಗಿದೆ. ಕೇಂದ್ರ ಸರ್ಕಾರದ ಕಾಯ್ದೆ ಇದು. ಈ ಕಾಯ್ದೆ ಅನ್ವಯ ಮಕ್ಕಳಾದಂಥವರು ಅವರು ತಂದೆ ತಾಯಿ ಬದುಕಿರುವಷ್ಟು ದಿನ ಅವರನ್ನು ನೋಡ್ಕೊಳ್ಬೇಕಾದದ್ದು ಅವರ ಕರ್ತವ್ಯ ಅಂತ ಹೇಳುತ್ತೆ ಕಾಯ್ದೆ. ಯಾಕೆಂದರೆ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಶಕ್ತಿ ಇರಲ್ಲ, ಆರೋಗ್ಯದ ತೊಂದರೆಗಳಿರ್ತವೆ. ಅವರು ಬದುಕಿರೋ ತನಕ ಅವ್ರನ್ನ ನೋಡ್ಕೊಳ್ಳಿ, ಅವ್ರಿಗೆ ಬೇಕಾದಂಥ ಅಗತ್ಯಗಳನ್ನು, ವಸ್ತುಗಳನ್ನು ಒದಗಿಸ್ಕೊಡಿ ಅನ್ನುವಂಥ ಒಂದು ಕಾಯ್ದೆ. ಈ ಕಾಯ್ದೆ ಅನ್ವಯ ಹಿರಿಯ ನಾಗರಿಕರು ಮತ್ತು ಪೋಷಕರು ಮಕ್ಕಳನ್ನು ಎಂತಹ ಸಂದರ್ಭದಲ್ಲಾದರೂ ಸರಿ ಅವರು ಬೆಳೆಸಿ ದೊಡ್ಡವ್ರನ್ನ ಮಾಡಿ ಅವ್ರಿಗೊಂದು ಗೌರವವನ್ನು ತಂದುಕೊಟ್ಟು ಅವ್ರಿಗೊಂದು ಸ್ಟೇಟಸನ್ನು ಕೊಟ್ಟಿರ್ತಾರೆ. ಅದು ಮಕ್ಕಳ ಕರ್ತವ್ಯ, ನೋಡ್ಕೊಳ್ಬೇಕು ತಂದೆ ತಾಯಿಯ ಅನ್ನುವಂಥದ್ದು ಮಕ್ಕಳ ಕರ್ತವ್ಯ. ಬಟ್ ಆ ಕರ್ತವ್ಯವನ್ನು ಈ ದಿನಗಳಲ್ಲಿ ಎಷ್ಟೋ ಮಕ್ಕಳು ತಂದೆ ತಾಯಿಯನ್ನು ನೋಡ್ಕೊಳ್ತಿಲ್ಲ. ಆ ಕಾರಣಕ್ಕಾಗಿಯೇ ಈ ಒಂದು ಕಾಯ್ದೆಯನ್ನು ಕೇಂದ್ರ ಸರ್ಕಾರ ತಂದಿದೆ. ಇದನ್ನು ಎಷ್ಟೋ ತಂದೆ ತಾಯಿಗಳು ಬಳಸ್ಕೊಳ್ಳಲ್ಲ. ಯಾಕೆಂದರೆ ಇಳಿ ವಯಸ್ಸಿನಲ್ಲಿ ಮಕ್ಕಳನ್ನು ಎದುರಾಕೊಳ್ಳೋದು ಬೇಡ ಅನ್ನೋ ಒಂದು ಭಯ ಇರುತ್ತೆ. ಮತ್ತು ಇದರಿಂದ ಏನು ಪ್ರಯೋಜನ, ವಯಸ್ಸಾಯಿತು ಏನೋ ಮಾಡ್ಕೊಂಡು ಹೋಗಲಿ, ಆ ಥರ ಇರುತ್ತೆ. ಬಟ್ ಇದನ್ನು ಏನು ಮಾಡಬೇಕು, ಈ ಕಾಯ್ದೆಗೆ ಮಕ್ಕಳು ಆ ಥರ ನಡ್ಕೊಳ್ಳುವಂತಹ ಮಕ್ಕಳು ಅವರ ಆಸ್ತಿಯನ್ನು ತಂದೆ ತಾಯಿಗಳಿಗೆ ವರ್ಗಾವಣೆ ಮಾಡುವಂತಹ ಸೌಲಭ್ಯವನ್ನು ಕೊಡಬೇಕು ಕಾನೂನಲ್ಲಿ. ಆಗ ಏನಾಗುತ್ತೆ, ಸ್ವಲ್ಪ ಇಂತಹ ಕ್ರೈಮ್ಗಳು, ತಂದೆ ತಾಯಿಯನ್ನು ನೋಡ್ಕೊಳ್ದೇ ಇರುವಂತಹ ಪ್ರಸಂಗಗಳು ಕಡಿಮೆ ಆಗ್ತವೆ.